ಓಂ ನಮಃ ಶಿವಾಯ. ಇವತ್ತಿನ ವಿಡಿಯೋದಲ್ಲಿ ಯಾರೆಲ್ಲ ಶಾಲಾ ಕಾಲೇಜು ಓದ್ತಾ ಇದ್ದಾರೋ, ಎಕ್ಸಾಮ್ಸಿಗೆ ಪ್ರಿಪೇರ್ ಆಗ್ತಾ ಇದ್ದಾರೋ ವಿದ್ಯಾರ್ಥಿಗಳು ಅಥವಾ ಆ ವಿದ್ಯಾರ್ಥಿಗಳ ಪೋಷಕರಿಗೆ ಕೆಲವೊಂದು ಸೀಕ್ರೆಟ್ ಟೆಕ್ನಿಕ್ಸ್ಗಳನ್ನು ಇವತ್ತು ಮಾಹಿತಿ ಕೊಡ್ತೇನೆ. ಸೀಕ್ರೆಟ್ ಟೆಕ್ನಿಕ್ಸ್ಗಳು ಸಾಕಷ್ಟಿದ್ದಾವೆ. ಅದರಲ್ಲಿ ಒಂದು ಸೀಕ್ರೆಟ್ ಟೆಕ್ನಿಕ್ಕನ್ನು ಇವತ್ತು ಮಾಹಿತಿಯನ್ನು ಕೊಡ್ತೀನಿ. ಇದನ್ನು ಸೀಕ್ರೆಟ್ ಟೆಕ್ನಿಕ್ ಅಂತ ಯಾಕೆ ಕರಿತೀವಿ ಅಂತ ಹೇಳಿದ್ರೆ, ಇವತ್ತಿನ ಕಾಂಪಿಟೇಟಿವ್ ಏಜಲ್ಲಿ ಯಾರು ಈ ಸೀಕ್ರೆಟ್ ಟೆಕ್ನಿಕ್ಸ್ಗಳನ್ನು ಕಲ್ತಿರ್ತಾರೆ ಅವ್ರು ಇನ್ನೊಬ್ರಿಗೆ ಎಲ್ಲರಿಗಿಂತ ಒಂದು ಹೆಜ್ಜೆ ಮುಂದಿರ್ತಾರೆ. ಅವು ಮಾರ್ಕ್ಸ್ಗಳಲ್ಲಾಗಲಿ, ಮೈಂಡ್ ಸ್ಟ್ರೆಂತಲ್ಲಾಗಲಿ, ಮೈಂಡ್ ಕೆಪಾಸಿಟಿಯಲ್ಲಾಗಲಿ, ಬೌದ್ಧಿಕ ಸಾಮರ್ಥ್ಯದಲ್ಲಿ ಎಲ್ಲರಿಗಿಂತ ಒಂದು ಹೆಜ್ಜೆ ಮುಂದಿರ್ತಾರೆ. ಇದನ್ನು ನಾವು ಸ್ವಂತ ನಮ್ಮ ಶಾಲಾ ಕಾಲೇಜುಗಳು ಓದೋ ಟೈಮಲ್ಲಿ ನಾನು ಇದೇ ಟೆಕ್ನಿಕ್ಸ್ಗಳನ್ನು ಬಳಸ್ಕೊಳ್ತಾ ಇದ್ದೆ. ಹಾಗಾಗಿ ಶಾಲೆ ಕಾಲೇಜ್ ಲೆವೆಲಲ್ಲಿ ನಾನು ಯಾವಾಗಲೂ ಟಾಪರ್ ಆಗಿರ್ತಾ ಇದ್ದಿದ್ದು ನಮ್ಮ ಸಹಪಾಠಿಗಳಿಗೆ ಹೋಲಿಸಿದ್ರೆ ಅವರೆಲ್ಲರಿಗಿಂತ ಒಂದು ಹೆಜ್ಜೆ ಯಾವಾಗಲೂ ಮುಂದಿರ್ತಾ ಇದ್ದಿದ್ದು ಕಾರಣ ಇವೇ ಸೀಕ್ರೆಟ್ ಟೆಕ್ನಿಕ್ಸ್ಗಳು. ಈ ಸೀಕ್ರೆಟ್ ಟೆಕ್ನಿಕ್ಸ್ಗಳನ್ನು ಇನ್ನೊಬ್ರಿಗೆ ಗೊತ್ತಿಲ್ಲದೆ ಇದ್ದಿದ್ದರಿಂದಲೇ ನಾನು ಅವ್ರಿಗಿಂತ ಒಂದು ಹೆಜ್ಜೆ ಮುಂದಿರ್ತಾ ಇದ್ದಿದ್ದು. ಎಲ್ಲರಿಗೂ ಅದು ಗೊತ್ತಿತ್ತು ಅಂತೇಳಿದ್ರೆ ಮತ್ತೆ ಸರಿಸಮನಾಗೆ ಇರ್ತಾ ಇದ್ವಿ. ಅದು ಯಾರಿಗೂ ಗೊತ್ತಿಲ್ಲದಿರೋ ಇರೋದ್ರಿಂದಲೇ ಅದು ಸೀಕ್ರೆಟ್ ಅಂತೇಳಿ ಕರೆಯೋದು. ಈ ಸೀಕ್ರೆಟ್ ಟೆಕ್ನಿಕ್ಸನ್ನು ಯಾರು ಕಲ್ತಿರ್ತಾರೆ ಅವರೆಲ್ಲರಿಗಿಂತ ಒಂದು ಹೆಜ್ಜೆ ಮುಂದಿರ್ತಾರೆ. ಒಂದು ಹೆಜ್ಜೆ ಮುಂದಿರೋದ್ರಿಂದ ಮಾರ್ಕ್ಸ್ ಹೆಚ್ಚಿಗೆ ಬರ್ತವೆ. ಮಾರ್ಕ್ಸ್ ಹೆಚ್ಚಿಗೆ ಬರೋದ್ರಿಂದ ಅವ್ರಿಗೆ ಒಳ್ಳೊಳ್ಳೆ ಕಾಲೇಜಲ್ಲಿ ಸೀಟ್ ಸಿಗುತ್ತೆ, ಒಳ್ಳೊಳ್ಳೆ ಕೋರ್ಸ್ಗಳು ಸಿಗ್ತವೆ, ಒಳ್ಳೊಳ್ಳೆ ಜಾಬ್ ಆಗುತ್ತೆ. ಹೀಗೆ ಯಾರು ಕಾಂಪಿಟೇಷನಲ್ಲಿ ಒಂದು ಹೆಜ್ಜೆ ಮುಂದಿರ್ತಾರೋ ಅವರಿಗೆ ಎಲ್ಲದು ಸಿಗುತ್ತೆ. ಅವರಿಗೆಲ್ಲ ಸಿಕ್ಕು ಉಳಿದಿದ್ದು ನಂತರ ಉಳಿದವ್ರಿಗೆ ಅದು ಸಿಗುತ್ತೆ. ಅವರೇ ಸ್ಟೂಡೆಂಟ್ಸ್ಗಳಿಗಂತೂ ಕನಸಿನ ಮಾತು ಇವತ್ತು ಒಳ್ಳೆ ಕೋರ್ಸ್ಗಳು, ಒಳ್ಳೆ ಜಾಬ್ಗಳು, ಒಳ್ಳೊಳ್ಳೆ ಕಾಲೇಜುಗಳು ಸಿಗುವಂಥದ್ದು. ಸೊ ಹಂಗಾಗಿ ಪ್ರತಿಯೊಬ್ಬರು ಸಹ ಕಾಲೇಜಲ್ಲಿ ಟಾಪರ್ ಆಗಬೇಕು ಅಂತಲೇ ಬಯಸ್ತಾರೆ. ಆದರೆ ಎಲ್ಲರೂ ಅದನ್ನು ಟಾಪರ್ ಆಗೋದಕ್ಕಾಗಲ್ಲ. ಕೆಲವೇ ಬೆರಳಷ್ಟು ಜನ ಟಾಪರ್ ಆಗ್ತಾರೆ, ಉಳಿದವರೆಲ್ಲರೂ ಅವರೇ ಸ್ಟೂಡೆಂಟ್ಸ್ ಆಗಿ ಇರ್ತಾರೆ. ಈ ಸೀಕ್ರೆಟ್ ಟೆಕ್ನಿಕ್ಸ್ಗಳನ್ನು ಬಳಸುವಂಥದ್ದು ಆ ಅವರೇಜ್ ಸ್ಟೂಡೆಂಟ್ಸ್ಗಳನ್ನು ಶಾಲೆಯಲ್ಲಿ ಟಾಪರ್ ಆಗಿ ಮಾಡ್ತಕ್ಕಂಥವು ಈ ಸೀಕ್ರೆಟ್ ಟೆಕ್ನಿಕ್ಸ್ಗಳು. ಅದರಲ್ಲಿ ಒಂದು ಟೆಕ್ನಿಕ್ಕನ್ನು ನಿಮಗೆ ಇವತ್ತು ಮಾಹಿತಿಯನ್ನು ಕೊಡ್ತೀನಿ. ನಮ್ಮಲ್ಲಿ ಇದು ನಾನು ಮೊದಲೇ ಹೇಳ್ದಂಗೆ ಇದು ನಾನು ಸ್ವಂತ ನನ್ನ ಶಾಲಾ ಕಾಲೇಜು ದಿನಗಳಲ್ಲಿ ಇದನ್ನು ನಾನು ಬಳಸ್ಕೊಳ್ತಾ ಇದ್ದೆ. ಅಗೇನ್ SLC PUCಯಲ್ಲಿ ನಾನು ಒಬ್ಬ ಆವರೇಜ್ ಸ್ಟೂಡೆಂಟು. ಒಂದು ಸರಿ ಇದನ್ನು ಕಲ್ತ್ಕೊಂಡ ನಂತರ ಆ ನಂತರ ಡಿಗ್ರಿಯಲ್ಲಾಗಲಿ, ಮಾಸ್ಟರ್ ಡಿಗ್ರಿಯಲ್ಲಾಗಲಿ, ಬೇರೆ ಬೇರೆ ಕೋರ್ಸ್ಗಳಲ್ಲಾಗಲಿ ನಾನು ಯಾವತ್ತೂ ಟಾಪರಾಗೇ ಇರ್ತಾಯಿದ್ದೆ. ಇದು ನನ್ನ ಜೊತೆಲಿ ಯಾರೆಲ್ಲ ಓದಿದ್ದಾರೆ ಅವರಿಗೆಲ್ಲ ಇದು ಗೊತ್ತಿರುತ್ತೆ. ಜೊತೆಲಿ ಬೌದ್ಧಿಕ ಸಾಮರ್ಥ್ಯದಲ್ಲಿ ನಾನು ಎಲ್ಲರಿಗಿಂತ ಒಂದು ಹೆಜ್ಜೆ ಸದಾ ಮುಂದಿರ್ತಿದ್ದ ಕಾರಣ ಇವೇ ಸೀಕ್ರೆಟ್ ಟೆಕ್ನಿಕ್ಸ್ಗಳನ್ನು ಯೂಸ್ ಮಾಡಿಕೊಂಡು.
ಯಾರೆಲ್ಲ ನನ್ನ ಬಗ್ಗೆ ಗೊತ್ತಿದೆಯೋ ಅವ್ರಿಗೆ ಗೊತ್ತಿರುತ್ತೆ ನಾನು ಹೇಳ್ತಿರೋದು ಎಷ್ಟು ಸತ್ಯ ಎಷ್ಟು ಸುಳ್ಳು ಅಂತೇಳಿ. ಈ ಸೀಕ್ರೆಟ್ ಟೆಕ್ನಿಕ್ಸ್ಗಳಲ್ಲಿ ಒಂದು ಟೆಕ್ನಿಕ್ಕನ್ನು ಇವತ್ತು ಮಾಹಿತಿಯನ್ನು ನಿಮಗೆ ಕೊಡ್ತೀನಿ. ನಮ್ಮಲ್ಲಿ ಯಾರೆಲ್ಲ ತುಂಬ ಆತ್ಮೀಯ ವಿದ್ಯಾರ್ಥಿಗಳು ನನ್ನ ಜೊತೆಯಲ್ಲಿ ಇರ್ತಾರೋ ಅವರಿಗೆ ಈ ಸೀಕ್ರೆಟ್ ಟೆಕ್ನಿಕ್ಸ್ಗಳನ್ನು ಕಲಿಸ್ಕೊಡ್ತೀವಿ, ಅವರು ಅದರ ಸಂಪೂರ್ಣ ಲಾಭವನ್ನು ಪಡೆಯೋದಕ್ಕೋಸ್ಕರ. ಅವರಿಗೆ ಈ ಎಲ್ಲ ಸೀಕ್ರೆಟ್ ಟೆಕ್ನಿಕ್ಸ್ಗಳು ವರ್ಕ್ ಆಗ್ತಾವೋ ವರ್ಕ್ ಆಗಲ್ವೋ ಪ್ರಾರಂಭದಲ್ಲಿ ಅವರಿಗೆ ಗೊತ್ತಿರೋದಿಲ್ಲ. ಅಂಥವರಿಗೆ ಒಂದು ಪ್ರಯೋಗವನ್ನು ಮೊದಲಿಗೆ ಮಾಡಿಸ್ಬಿಟ್ಟು ನಂತರ ಆ ಸೀಕ್ರೆಟ್ ಟೆಕ್ನಿಕ್ಸ್ಗಳನ್ನು ಅವರಿಗೆ ಕಲಿಸ್ಬೇಕು. ಯಾಕಂದರೆ ಒಂದು ಸರಿ ಅನುಭವ ಬಂತು ಅಂತೇಳಿದ್ರೆ ಅದನ್ನು ಕಲಿಯೋದಕ್ಕೆ ಅವರು ಮುಂದೆ ಬರ್ತಾರೆ. ಆ ಒಂದು ಸೀಕ್ರೆಟ್ ಟೆಕ್ನಿಕ್ಸು ಒಂದು ನೀವು ಎಕ್ಸ್ಪೆರಿಮೆಂಟಲ್ಲಾಗ ತಗೋಬೋದು ಅಥವಾ ಅದನ್ನು ಪ್ರಯೋಗ ಮಾಡಿ ಅದರ ಸಂಪೂರ್ಣ ಲಾಭವನ್ನು ಪಡಿಬೋದು. ಈ ಸೀಕ್ರೆಟ್ ಟೆಕ್ನಿಕ್ಸಲ್ಲಿ ಏನು ಮಾಡಿಸ್ತೀವಿ ನಾವು ನಮ್ಮಲ್ಲಿ ಬರ್ತಕ್ಕಂಥ ವಿದ್ಯಾರ್ಥಿಗಳಿಗೆ ಅಂತೇಳಿದರೆ, ಎಕ್ಸಾಮ್ಸ್ ಇನ್ನೂ 2-3 ತಿಂಗಳು ಇರೋದಕ್ಕಿಂತ ಮೊದಲೇ ಒಂದು ವೈಟ್ ಪೇಪರ್ ಮೇಲೆ ಅವ್ರಿಗೆ ಎಕ್ಸಾಮ್ಸಲ್ಲಿ ಎಷ್ಟು ಮಾರ್ಕ್ಸ್ ಬರಬೇಕು ಅಂತಿರುತ್ತೋ ಆ ಮಾರ್ಕ್ಸ್ಗಳನ್ನು ಒಂದು ವೈಟ್ ಶೀಟ್ ಮೇಲೆ ಬರೆದು ಅದನ್ನು ಒಂದು ಕಡೆ ತೆಗೆದಿಡೋದಕ್ಕೆ ಹೇಳ್ತೀವಿ. ಅದು ನಿರ್ದಿಷ್ಟ ದಿನ ಇರುತ್ತೆ, ನಿರ್ದಿಷ್ಟ ಸಮಯ ಇರುತ್ತೆ. ಆ ಸಮಯದಲ್ಲಿ ಬರೆದಿಡೋದಕ್ಕೆ ಹೇಳ್ತೀವಿ. ಎಕ್ಸಾಮ್ ಬಂದ ನಂತರ ಏನು ಮಾರ್ಕ್ಸ್ ಬರ್ತವಲ್ಲ ಆ ಮಾರ್ಕ್ಸ್ ಜೊತೆಯಲ್ಲಿ ಈ ಒಂದು ಏನು ಮುಂಚೆನೇ ಬರೆದಿಟ್ಟಿರ್ತಾರೆ 2-3 ತಿಂಗಳು ಮುಂಚೆನೇ, ಅದ್ರ ಜೊತೆಗೆ ಕಂಪೇರ್ ಮಾಡೋಕ್ಕೆ ಹೇಳ್ತೀವಿ. ಕಂಪೇರ್ ಮಾಡಿ ನೋಡೋದಕ್ಕೆ ಇವಾಗ ಎಷ್ಟು ಬರೆದಿಟ್ಟಿದ್ರು ಆವಾಗ ಎಷ್ಟು ಬಂದಿದ್ದಾವೆ ಅಂತೇಳಿ. ಪ್ರತಿಯೊಬ್ಬರಿಗೂ ಆಶ್ಚರ್ಯ ಆಗುತ್ತೆ, ಅವ್ರು ಏನು ಬರೆದಿಟ್ಟಿರ್ತಾರೋ ಹೆಚ್ಚು ಕಡಿಮೆ ಅಷ್ಟೇ ಮಾರ್ಕ್ಸ್ ಅವ್ರಿಗೆ ಬಂದಿರ್ತಾವೆ. ಇದು ಆಶ್ಚರ್ಯ, ಪ್ರತಿಯೊಬ್ಬರಿಗೂ ಇದು ಆಶ್ಚರ್ಯ ಆಗೇ ಆಗುತ್ತೆ. ಆ ಒಂದು ಸೀಕ್ರೆಟ್ ಟೆಕ್ನಿಕ್ಸು ಇದು ಹೇಗೆ ವರ್ಕ್ ಆಗುತ್ತೆ ಏನೋ ನಾನು ಈ ವಿಡಿಯೋದಲ್ಲಿ ಮುಂದಿನ ಭಾಗದಲ್ಲಿ ತಿಳಿಸ್ಕೊಡೋದಕ್ಕೆ ಪ್ರಯತ್ನ ಪಡ್ತೀನಿ. ಕಾರಣ ಇದರ ಲಾಭ ಪ್ರತಿಯೊಬ್ಬ ವಿದ್ಯಾರ್ಥಿಗೂ ಸಿಗಲಿ ಅನ್ನೋ ಒಂದು ಕಾರಣಕ್ಕೋಸ್ಕರ. ಅವರ ಅನುಭವ ಬಂದ ನಂತರ ನಾನು ಹೇಳ್ದಂಗೆ ಸೀಕ್ರೆಟ್ ಟೆಕ್ನಿಕ್ಸ್ಗಳು ಇನ್ನೂ ಸಾಕಷ್ಟು ಸೀಕ್ರೆಟ್ ಟೆಕ್ನಿಕ್ಸ್ಗಳಿದ್ದಾವೆ, ಅದನ್ನು ಅವ್ರು ಕಲಿಯೋದಕ್ಕೆ ಕಲಿಬೋದು. ನಾನು ಮೊದಲೇ ಹೇಳ್ದಂಗೆ ಇವತ್ತು ಕಾಂಪಿಟೇಟಿವ್ ಜಗತ್ತಿರೋದ್ರಿಂದ ನಾವು ಎಲ್ಲರಿಗಿಂತ ಒಂದು ಹೆಜ್ಜೆ ಮುಂದಿರಬೇಕು ಅಂತೇಳಿದ್ರೆ ನಾವೆಲ್ಲ ಅವ್ರೇನೆಲ್ಲ ಕಲ್ತಿರೋದಿಲ್ವೋ ಅಂಥದ್ದೇನಾದರೂ ಒಂದು ನಾವು ಕಲ್ತಿತ್ತು ಅಂತೇಳಿದ್ರೆ ಅವರೆಲ್ಲರಿಗಿಂತ ಒಂದು ಹೆಜ್ಜೆ ನಾವು ಮುಂದಿದ್ದೇ ಇರ್ತೀವಿ. ಈ ಒಂದು ಸೀಕ್ರೆಟ್ ಟೆಕ್ನಿಕ್ಸ್ ನಾನು ಆಗಲೇ ಹೇಳಿದೆ, 2-3 ತಿಂಗಳು ಮುಂಚೆನೇ ಮಾಡ್ತಕ್ಕಂಥದ್ದು. ಇದಕ್ಕೆ ಬೇಕಾಗಿರ್ತಕ್ಕಂಥದ್ದು ಒಂದು ವೈಟ್ ಶೀಟು, ಚಿಕ್ಕದಾಗಿ ಒಂದು ಪೀಸ್ ಆಫ್ ಪೇಪರು, ಒಂದು ಪೆನ್ನು, ಈ ಥರ ಯಾವುದಾದ್ರೂ ಕಲರ್ ಆಗಿರ್ಬೋದು. ಪೆನ್ನು ತಗೊಂಡ್ಬಿಟ್ಟು ಗುರುವಾರ ಅಂದರೆ 2-3 ತಿಂಗಳು ಮೊದಲೇ ಯಾವುದಾದ್ರೂ ಒಂದು ಗುರುವಾರ ಬೆಳಗ್ಗೆ ಏನು ಸೂರ್ಯ ಉದಯ ಆಗುತ್ತಲ್ಲ ಗುರುವಾರದ ಟೈಮಲ್ಲಿ, ನೀವು ಪಂಚಾಂಗ ನೋಡ್ಬೋದು ಅಥವಾ ಕ್ಯಾಲೆಂಡರಲ್ಲಿ ನೋಡ್ಬೋದು ಅಥವಾ ಇವತ್ತು ಮೊಬೈಲಲ್ಲಿ ಸಿಗುತ್ತೆ. ಯಾವ ಗುರುವಾರ ಅವ್ರು ಮಾಡಬೇಕು ಅಂತಿರ್ತಾರೋ ಆ ಗುರುವಾರ ಬೆಳಗ್ಗೆ ಎಷ್ಟು ಗಂಟೆಗೆ ಸೂರ್ಯ ಉದಯ ಆಗುತ್ತೆ ಅಂತೇಳಿ ನಿಮಗೆ ಮೊದಲೇ ತಿಳ್ಕೋಬೇಕು. ಪಂಚಾಂಗ ನೋಡಿದ್ರೆ ಗೊತ್ತಾಗುತ್ತೆ, ಮೊಬೈಲ್ ನೋಡಿದ್ರೆ ಮೊಬೈಲಲ್ಲಿ ನೀವು ನೋಡಿದ್ರೆ ಗೊತ್ತಾಗುತ್ತೆ, ಅಥವಾ ಕ್ಯಾಲೆಂಡರಲ್ಲಿ ಕೊಟ್ಟಿರ್ತಾರೆ, ಅಥವಾ ಯಾರಿಗಾರು ಕೇಳಿದರೆ ಅವ್ರು ಹೇಳ್ತಾರೆ ಗುರುವಾರ ಬೆಳಗ್ಗೆ ಎಷ್ಟೊತ್ತಿಗೆ ಸೂರ್ಯ ಹುಟ್ಟುತ್ತೆ ಅಂತೇಳಿ. ಆ ಸೂರ್ಯ ಉದಾಹರಣೆ 6:30ಗೆ ಸೂರ್ಯ ಹುಟ್ಟುತ್ತೆ ಅಂತಿತ್ತು ಅಂತೇಳಿದ್ರೆ 6:30ರಿಂದ 6:42ರ ಮಧ್ಯದಲ್ಲಿ, ಅಂದರೆ 12 ನಿಮಿಷ ಮಧ್ಯದಲ್ಲಿ ಈ ಒಂದು ಕ್ರಿಯೆಯನ್ನು ಈ ಟೆಕ್ನಿಕ್ಕನ್ನು ಮಾಡಬೇಕು. 6:30 ಒಳಗಡೆ ನಾವು ಶುದ್ಧರಾಗಿ, ಅಂದರೆ ಮುಖಕ್ಕೆ ತೊಳ್ಕೊಂಡು ಫ್ರೆಶ್ ಆಗಿಬಿಟ್ಟು ಒಂದು ಕಡೆ ಕೂತ್ಕೊಳ್ಬೇಕು, ಮನಸ್ಸು ಕಾಮಾಗಿರಬೇಕು, ಉಸಿರಾಟ ನಾರ್ಮಲ್ ಆಗಿರಬೇಕು, ಮನಸ್ಸಲ್ಲಿ ಯಾವುದೇ ರೀತಿ ಯೋಚನೆಗಳು ಇರಬಾರ್ದು, ಮನಸ್ಸು ಚಂಚಲವಾಗಿರಬಾರ್ದು. ಬೇಸಿಕಲಿ ಹೇಳೋದಾದರೆ ಒಂದು ವೈಟ್ ಶೀಟ್ ತೊಗೊಂಡ್ಬಿಟ್ಟು ಇದ್ರ ಮೇಲೆ ನಾನೊಂದು ಸೆಂಟೆನ್ಸ್ ಬರೆದಿದ್ದೀನಿ. ಈ ಸೆಂಟೆನ್ಸ್ ಆ್ಯಸ್ it is ಆಗಿ ಬರಿಬೇಕು. ಇದರಲ್ಲಿ ಎಲ್ಲೆಲ್ಲ ಅಂಡರ್ಲೈನ್ ಮಾಡಿದ್ದೀನೋ ಅಲ್ಲಲ್ಲಿ ಮಾತ್ರ ಸ್ವಲ್ಪ ಚೇಂಜಸ್ ಆಗುತ್ತೆ. ಕಾರಣ ಅವರವರು ಏನೆಲ್ಲ ಓದ್ತಾ ಇರ್ತಾರೆ ಅದಕ್ಕೆ ತಕ್ಕಂಗಿರುತ್ತೆ. ಏನು ಬರಿಬೇಕು? ನನಗೆ ಮೀನ್ಸ್ ಆ ವಿದ್ಯಾರ್ಥಿ, ಇದು ವಿದ್ಯಾರ್ಥಿನೇ ಮಾಡಬೇಕು, ಪೋಷಕರು ಮಾಡೋದಕ್ಕೆ ಬರಲ್ಲ, ವಿದ್ಯಾರ್ಥಿಗಳು. ನನಗೆ ಅವ್ರು ಯಾವ ಸಾಲಿನ ಎಕ್ಸಾಮ್ ಬರೀತಾ ಇದ್ದಾರೆ ಅಂದರೆ ಈಗ ಏಪ್ರಿಲ್ ಮಾರ್ಚ್ ಎಕ್ಸಾಮ್ ಬರೆಯುವಂಥವ್ರು 2023-24ನೇ ಸಾಲು, ಅಥವಾ ಇನ್ನೊಂದು 2-3 ವರ್ಷ ಆದಮೇಲೆ ಈ ವಿಡಿಯೋ ನೋಡ್ತಕ್ಕಂಥವ್ರು ಅವರು ಆ ಸಾಲಿನ ಆ ಒಂದು ಎಕ್ಸಾಮ್ ಯಾವ ವರ್ಷದ ಬರೀತಾರೋ ಆ ವರ್ಷದ್ದು ಬರಿಬೇಕಿಲ್ಲಿ. ಸಾಲಿನ ಇಲ್ಲಿ ಅವರು ಎಷ್ಟನೇ ತರಗತಿಯಲ್ಲಿ ಓದ್ತಾ ಇದ್ದಾರೆ, 8ನೇ ಕ್ಲಾಸ್ ಇತ್ತು ಅಂದರೆ 8ನೇ ಕ್ಲಾಸು, 10ನೇ ಕ್ಲಾಸ್ ಇತ್ತು ಅಂದರೆ 10ನೇ ಕ್ಲಾಸು, PUC ಇತ್ತು ಅಂದರೆ ಮೀನ್ ಡಿಗ್ರಿ ಇತ್ತು ಅಂದರೆ ಡಿಗ್ರಿ, MBA ಇದ್ದರು MBA, BBM, BSc, BCom, anything. ಅವ್ರು ಯಾವ ತರಗತಿಯಲ್ಲಿ ಓದ್ತಾ ಇರ್ತಾರೋ ಆ ತರಗತಿ. ಇದು ವಾರ್ಷಿಕ ಅಂತೇಳಿದ್ರೆ ಈಗ ಎಲ್ಲರೂ ವಾರ್ಷಿಕ ಪರೀಕ್ಷೆಯಲ್ಲಿ ಬರೀತಾ ಇರೋದು, ಹಂಗಾಗಿ ವಾರ್ಷಿಕ ಅಂತ ಬರೆದಿದ್ದೀನಿ. ಇದನ್ನು ನಾನು ಸೆಮಿಸ್ಟರ್ಗಾರ ಬಳಸ್ಕೋಬೋದು, ಟೆಸ್ಟ್ಗಳು ಅಂದರೆ ಮಂತ್ಲಿ ಟೆಸ್ಟ್ ಏನು ಮಾಡ್ತಾರೆ ಆ ಟೆಸ್ಟಲ್ಲೂ ಇದನ್ನು ಬಳಸ್ಕೊಳ್ಬೋದು, ಸೆಮಿಸ್ಟರಲ್ಲಿ ಬರಿಬೋದು, ಸಪ್ಲಿಮೆಂಟ್ರಿ ಎಕ್ಸಾಮ್ ಬರೀತಾ ಇರೋರು ಸಪ್ಲಿಮೆಂಟ್ರಿ ಅಂತ ಬರೀಬೋದು. ಸೊ ಈಗ ವಾರ್ಷಿಕ ಎಕ್ಸಾಮ್ಗಳು ಸ್ಟಾರ್ಟ್ ಆಗಿದ್ದರಿಂದ ನಾನು ವಾರ್ಷಿಕ ಅಂತೇಳಿ ಕೊಟ್ಟಿದ್ದೀನಿ. ಪರೀಕ್ಷೆಯಲ್ಲಿ ನಿಮಗೆ ಎಷ್ಟು ಮಾರ್ಕ್ಸ್ ಬರಬೇಕು ಅಂತಿರ್ತಾವೋ ಆ ಒಂದು ಎಕ್ಸಾಮಲ್ಲಿ ನನಗೆ ಎಷ್ಟು ಬರ್ತವೆ ಅಂತೇಳಿ ಕೆಲವೊಂದು ಸರಿ ನಾವು ಡಿಸೈಡ್ ಆಗಿರ್ತೀವಿ, ನಮಗೆ ನಾನು ಹಿಂದೆ ಏನೆಲ್ಲ ಎಕ್ಸಾಮ್ಸ್ ಬಂದಿರ್ತವೆ ನನಗೆ ಅಷ್ಟೇ ಈ ಸರಿ ಬರೋದು ಅಂತ ಅಲ್ಲ, ಅಥವಾ 300 ಪ್ರತಿಯೊಬ್ಬರು ನನಗೆ ಈ ಸರಿ ಒಂದು 300 ಮಾರ್ಕ್ಸ್ ಬರ್ಬೋದು ಅಷ್ಟೇ ಅಂತ ಅಂದ್ಕೊಂಡಿರ್ತಾರೆ, ಅಥವಾ ಅವ್ರ ಕೆಪ್ಯಾಸಿಟಿ ಏನಿರುತ್ತೋ ಅಷ್ಟು ಮಾತ್ರ ಅಂದ್ಕೊಂಡಿರ್ತಾರೆ. ಇದು ಅವರ ಕೆಪ್ಯಾಸಿಟಿ ಅಲ್ಲ.
ಅವ್ರಿಗೆ ಎಷ್ಟು ಬಯಸಿರ್ತಾರೆ ಅಂತ ನೀಡ್ ಅಥವಾ ವಾಂಟ್, ಅವ್ರಿಗೆ ಎಷ್ಟು ಬರಬೇಕು ಅಂತ ಅವ್ರು ಅಂದ್ಕೊಂಡಿರ್ತಾರೋ ಅದನ್ನು ಇಲ್ಲಿ ಬರಿಬೇಕು. ಉದಾಹರಣೆಗೆ 450 ಮಾರ್ಕ್ಸ್ ಬರಬೇಕು ಅಂತ ಅಂದ್ಕೊಂಡಿರ್ತಾರೆ, ಕೆಲವೊಬ್ರು 550 ಬರಬೇಕು ಅಂದ್ಕೊಂಡಿರ್ತಾರೆ, ಕೆಲವೊಬ್ರು 600ಕ್ಕೆ 600 ಬರಬೇಕು ಅಂದ್ಕೊಂಡಿರ್ತಾರೆ. ಸ್ಟಿಲ್ ಅವ್ರು ಏನು ಬರಬೇಕು ಅಂತ ಅಂದ್ಕೊಂಡಿರ್ತಾರೋ ಆ ಅಂಕಗಳನ್ನು ಇಲ್ಲಿ ಬರಿಬೇಕು. 550 ಬರಬೇಕು ಅಂತಿದ್ದರೆ 550, ಅಥವಾ 450 ಬರಬೇಕು ಅಂತಿದ್ದರೆ 450, ಅದನ್ನು ಬರೆದು ಅಂಕಗಳು ಬಂದಿವೆ, that means already ಬಂದಿದ್ದಾವೆ ಅಂಥೇಳಿ ಬರೆದಿಡಬೇಕು. 3 ತಿಂಗಳು ಮುಂಚೆನೇ, ಅಂದರೆ ಎಕ್ಸಾಮ್ ರಿಸಲ್ಟ್ ಬರೋಕ್ಕಿಂತ ಒಂದು 2-3 ತಿಂಗಳು ಮುಂಚೆನೇ ಇದನ್ನು ಒಂದು ವೈಟ್ ಪೇಪರಲ್ಲಿ ಆ್ಯಸ್ it is ಬರೆದು ಒಂದು ಸರಿ ಇದನ್ನು ಮಡಚಿಬಿಟ್ಟು ಯಾವುದಾದ್ರೂ ಭಾರವಾದ ಪುಸ್ತಕಗಳ ಕೆಳಗೆ ಇಡಬೇಕು. ಅಂದರೆ ಇದ್ರ ಮೇಲೆ ಒಂದು 8-10 ಪುಸ್ತಕ ಜೋಡಿಸಿಟ್ಟು ಮುಗೀತು. ಮತ್ತು ಯಾವತ್ತು ಇದನ್ನು ಓಪನ್ ಮಾಡಿ ನೋಡೋಂಗಿಲ್ಲ, ಮತ್ತು ಇನ್ನೊಂದು ಸರಿ ಬರೆಯೋಂಗಿಲ್ಲ. ಒಂದು ಸರಿ ಬರೆದೋದ್ರೆ ಮುಗೀತು, ಬರೆದಿಟ್ಟಿರಬೇಕು. ರಿಸಲ್ಟ್ ಬಂದ ನಂತರ ಈ ಒಂದು ಏನು ಬರೆದಿರ್ತೀವಿ ಇದನ್ನು ಇದು ಮತ್ತು ಏನು ರಿಸಲ್ಟ್ ಆ್ಯಕ್ಚುಲಾಗಿ ಬಂದಿರ್ತವೋ ಎರಡನ್ನ ಕಂಪೇರ್ ಮಾಡಿ ನೋಡಿ, ಆಶ್ಚರ್ಯ ಆಗೋಗುತ್ತೆ. ಎಷ್ಟು ಬರೆದಿಟ್ಟಿರ್ತೀರೋ ನೀವು ಹೆಚ್ಚು ಕಡಿಮೆ ಅಷ್ಟೇ ಮಾರ್ಕ್ಸ್ ಬಂದಿರ್ತವೆ. ಇಲ್ಲ 580 ಅಂತ ಬರೆದಿದ್ರೆ ನಿಮಗೆ 580 ಮಾರ್ಕ್ಸ್ಗಳು ಬಂದಿರ್ತವೆ. ಕೆಲವೊಂದು ಸರಿ ಏನಾಗುತ್ತೆ, ಒಂದು 5-10 ಮಾರ್ಕ್ಸ್ ವ್ಯತ್ಯಾಸ ಆಗ್ಬೋದು. ಕಾರಣ ಆ ಮಾಡೋ ಸಮಯದಲ್ಲಿ ಸ್ವಲ್ಪ ಮನಸ್ಸಲ್ಲಿ ಆ ಚಂಚಲತೆ ಇತ್ತು ಅಂದಾಗ ಒಂದು 5-10 ಮಾರ್ಕ್ಸ್ ಡಿಫ್ರೆನ್ಸ್ ಆಗ್ಬೋದು. ಅಷ್ಟು ಬಿಟ್ಟರೆ ಎಷ್ಟು ಬರೆದಿರ್ತಾರೋ ಅಷ್ಟೇ ಮಾರ್ಕ್ಸ್ಗಳು ಅವು ಬಂದಿರ್ತವೆ ಎಕ್ಸಾಮಲ್ಲಿ. ಸೊ ನಿಮಗೆ ಎಕ್ಸಾಮ್ ಬರೆಯೋದಕ್ಕಿಂತ ಮುಂಚೆನೇ ಒಂದು ಅಂದಾಜು ಸಿಕ್ಕಿರುತ್ತೆ ನನಗೆ ಈ ಎಕ್ಸಾಮ್ಸಲ್ಲಿ ಎಷ್ಟು ಮಾರ್ಕ್ಸ್ಗಳು ಬರ್ತವೆ ಅಂತೇಳಿ. ಅಂತ ಒಂದು ಪವರ್ಫುಲ್ ಟೆಕ್ನಿಕ್. ನೋಡೋದಕ್ಕೆ ಆಶ್ಚರ್ಯ ಆಗುತ್ತೆ, ಕೇಳೋದಕ್ಕೆ ಆಶ್ಚರ್ಯ ಆಗುತ್ತೆ, ಬಟ್ ಒಮ್ಮೆ ಮಾಡಿ ನೋಡಿದ ನಂತರ ಅದರ ಅನುಭವ ಆಗುತ್ತೆ. ಆ ಥರ ಅನುಭವ ಮಾಡ್ಕೊಂಡು ಬಂದಂಥವ್ರಿಗೆ ನಾವು ಉಳಿದಿರೋ ಸಾಕಷ್ಟು ಸೀಕ್ರೆಟ್ಸ್ಗಳನ್ನು ಅವರಿಗೆ ಕಲಿಸ್ಕೊಡ್ತಾ ಒಂದೊಂದೇ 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 ಕಲಿಸ್ಕೊಡ್ತಾ ಹೋಗ್ತೀವಿ. ಇದೊಂದು ಸೀಕ್ರೆಟ್ ಟೆಕ್ನಿಕ್ಸ್. ಇದು ನನ್ನ ಸ್ವಂತ ಜೀವನದಲ್ಲಿ ನನಗೆ ಅದು ಅನುಭವ ಬಂದಿದ್ದು ಹೆಂಗಪ್ಪ ಅಂತೇಳಿದ್ರೆ, ನನಗೆ SLCಯಲ್ಲಿ ಕೇವಲ 67%, PUCಯಲ್ಲಿ ಕೇವಲ 56%. ಆವಾಗಿನ್ನೂ ಈ ಸೀಕ್ರೆಟ್ ಟೆಕ್ನಿಕ್ಸ್ಗಳು ಗೊತ್ತಿರಲಿಲ್ಲ. ಈ ಸೀಕ್ರೆಟ್ ಟೆಕ್ನಿಕ್ಸ್ ಕಲ್ತಾದ ನಂತರ ಆ ನಂತರ ನಾನು ಕಾಲೇಜಲ್ಲಿ 100 ಜನ ಇತ್ತು ಅಂತೇಳಿದ್ರೆ ಆ 100 ಜನದಲ್ಲೂ ಟಾಪರ್ ಆಗಿದ್ದು. ಡಿಗ್ರಿಯಲ್ಲಿ ಇದು ನಾನು D.Ed ಅಂದರೆ PUC ಆದ ನಂತರ ನಾನು ಮಾಡಿದ D.Ed 98% second topper. BBMಲ್ಲಿ ನಮ್ಮ ಜೊತೆಯಲ್ಲಿ ಯಾರೆಲ್ಲ ಓದ್ತಾಯಿದ್ರು ಅವರೆಲ್ಲರಿಗಿಂತಲೂ ಟಾಪರು 3 ವರ್ಷದಲ್ಲೂ. ಅದಾದ ನಂತರ ಮಾಸ್ಟರ್ ಡಿಗ್ರಿ MBA ಒಳ್ಳೆ ಕಾಲೇಜಲ್ಲಿ ಸೀಟ್ ಸಿಕ್ತು, ನಂತರದ ವಿಷಯ. ಸೊ ಈ ಟೆಕ್ನಿಕ್ಸ್ ಯಾವಾಗ ಕಲಿತೆ ಅವತ್ತಿಂದ ಇಡೀ ಶೈಕ್ಷಣಿಕ ಏನು ಎಜುಕೇಷನ್ ಜೀವನನೇ ಕಂಪ್ಲೀಟ್ಲಿ ಬದಲಾವಣೆ ಆಯಿತು, ಚೇಂಜ್ ಆಗೋಯಿತು. ಅಲ್ಲಿಂದ ಮುಂದೆ ಮತ್ತೆ ಯಾವತ್ತೂ ತಿರುಗಿ ನೋಡಿದ್ದೇ ಇಲ್ಲ ಈ ಸೀಕ್ರೆಟ್ ಟೆಕ್ನಿಕ್ಸ್ ಕಲಿತ ನಂತರ. ಸೊ ನಮ್ಮಲ್ಲಿ ಯಾರೆಲ್ಲ ಇದನ್ನು ಕಲ್ತಿದ್ದಾರೆ ಅವ್ರ ಲೈಫು ಸಹ ಆ ಥರ. ಒಬ್ಬ ನಾರ್ಮಲ್ ಸ್ಟೂಡೆಂಟ್ ಆಗಿದ್ದವರು ಅಥವಾ ಅವರೇ ಸ್ಟೂಡೆಂಟ್ ಆಗಿದ್ದವನು ಅವನು ಶಾಲೆಯಲ್ಲಿ ಟಾಪರ್ ಆಗಿ ಮಾಡ್ತಕ್ಕಂಥ ಸೀಕ್ರೆಟ್ ಟೆಕ್ನಿಕ್ಸ್ಗಳಿವು. ಇದು ಹೇಗೆ ವರ್ಕ್ ಆಗುತ್ತೆ ಅದು ಸ್ವಲ್ಪ ನಾನೊಂದು ಸೂಕ್ಷ್ಮತೆಯನ್ನು ಇವಾಗ ಹೇಳ್ತೇನೆ, ಹೇಗೆ ವರ್ಕ್ ಆಗ್ತವೆ ಇವೆಲ್ಲ ಅಂತೇಳಿ. ಪ್ರತಿಯೊಬ್ಬ ವಿದ್ಯಾರ್ಥಿಗೂ ಅಥವಾ ಪ್ರತಿಯೊಬ್ಬ ವ್ಯಕ್ತಿಯಲ್ಲೂ ಮನಸ್ಸಲ್ಲಿ ಎರಡು ಭಾಗ ಇರುತ್ತೆ. ಒಂದು ಜಾಗೃತ ಮನಸ್ಸು, ಇನ್ನೊಂದು ಸುಪ್ತ ಮನಸ್ಸು. ಈ ಥರ ಎರಡು ಭಾಗಗಳಿರುತ್ತೆ, ಜಾಗೃತ ಮನಸ್ಸು, ಸುಪ್ತ ಮನಸ್ಸು. ನಾರ್ಮಲ್ಲಾಗಿ ಪ್ರತಿಯೊಬ್ಬರು ಸಹ ನಾವು ಕೇವಲ ಈ ಜಾಗೃತ ಮನಸ್ಸನ್ನು ಅಥವಾ ಇದು ಎಷ್ಟು ಶಕ್ತಿ ಇರುತ್ತೋ ಇದರಲ್ಲಿ ಜಾಗೃತ ಮನಸ್ಸಲ್ಲಿ ಅದರ ಆಧಾರದ ಮೇಲೆ ನಾವು ಓದ್ತಾ ಇರ್ತೀವಿ, ಕೆಲಸ ಮಾಡ್ತಾ ಇರ್ತೀವಿ. ಪ್ರತಿಯೊಂದು ನಾವು ಮಾಡೋದು ಈ ಜಾಗೃತ ಮನಸ್ಸು ಎಷ್ಟು ಶಕ್ತಿ ಇರುತ್ತೆ ಆ ಶಕ್ತಿಯ ಮಿತಿಯ ಒಳಗಡೆನೆ ನಾವು ಕೆಲಸ ಮಾಡ್ತಿರ್ತೀವಿ. ನಾವೇನು ಕೆಲಸ ಮಾಡ್ತೀವೋ ಅದಕ್ಕೆ ತಕ್ಕಂಗೆ ನಮಗೆ ಅದರ ಫಲ ಅಥವಾ ಅದರ ರಿಸಲ್ಟು ಬರ್ತಾ ಇರುತ್ತೆ. ಈ ಜಾಗೃತ ಮನಸ್ಸಿಗಿಂತ ಸಾಕಷ್ಟು ಪವರ್ಫುಲ್ಲು ಈ ಸುಪ್ತ ಮನಸ್ಸಲ್ಲಿ ಇರುತ್ತೆ. ಅಂದರೆ ಇದ್ರ 2 ಪಟ್ಟು ಪವರು, 2ರಿಂದ 10 ಪಟ್ಟು ಪವರ್ಫುಲ್ಲು ಈ ಸುಪ್ತ ಮನಸ್ಸು. ನಾವು ಈ ಎಲ್ಲ ಟೆಕ್ನಿಕ್ಸ್ಗಳನ್ನು ಬಳಸೋದು ಈ ಸುಪ್ತ ಮನಸ್ಸನ್ನು ಬಳಸ್ಕೊಳ್ಳುವಂಥ ಒಂದು ಟೆಕ್ನಿಕ್ಸ್ಗಳಿವು. ನಾವು ಈ ಸುಪ್ತ ಮನಸ್ಸಿಂದ ಏನೆಲ್ಲ ಕೆಲಸ ಮಾಡ್ತೀವಿ, ನಮ್ಮ ಜಾಗೃತ ಮನಸ್ಸು ಯೂಸ್ ಮಾಡಿಕೊಂಡು ನಾವೇನೇ ಉದಾಹರಣೆ ನಾವೇ ಓದೋದು ಬರೆಯೋದು ಇವನ್ನೆಲ್ಲ ಮಾಡೋದ್ರಿಂದ ನಮಗೊಂದು 400 ಮಾರ್ಕ್ಸ್ ಬರ್ತವೆ ಅಂತೇಳಿದರೆ, ಈ ಸುಪ್ತ ಮನಸ್ಸನ್ನು ನಾವು ಸಹಾಯ ಪಡೆದ್ರೆ ಅಥವಾ ಈ ಸುಪ್ತ ಮನಸ್ಸನ್ನು ಬಳಸ್ಕೊಂಡ್ರೆ ನಮಗೆ 500ರಿಂದ 50 ಮಾರ್ಕ್ಸ್ಗಳು ಸುಲಭವಾಗಿ ಬರುತ್ತೆ. ನಾವೇನೆಲ್ಲ ಕ್ರಿಯೆಗಳು ಮಾಡ್ತಿರ್ತೀವಿ, ಓದ್ತಿರ್ತೀವಿ, ಏನೆಲ್ಲ ಪಾಠ ಕೇಳ್ತಿರ್ತೀವಿ, ಏನೆಲ್ಲ ಮಾಡ್ತಿರ್ತೀವೋ ಅದು ಅಷ್ಟೇ ಇರುತ್ತೆ. ನಾವು ಈ ಜಾಗೃತ ಮನಸ್ಸಿನ ಜೊತೆಯಲ್ಲಿ ಬಳಸ್ಕೊಳ್ತಕ್ಕಂಥದ್ದು ಈ ಸುಪ್ತ ಮನಸ್ಸಿನ ಶಕ್ತಿಯನ್ನು. ಆ ಶಕ್ತಿಯನ್ನು ಬಳಸ್ಕೊಳ್ಳೋದ್ರಿಂದ ನಮಗೆ ಒಂದು 150ರಿಂದ ನಾರ್ಮಲಾಗಿ ನಮಗೆ ಎಷ್ಟು ಬರಬೇಕು ಅದಕ್ಕಿಂತ ಒಂದು 150-200 ಮಾರ್ಕ್ಸು ಹೆಚ್ಚಿಗೆ ಬರ್ತವೆ. ಇವತ್ತಿನ ಕಾಂಪಿಟೇಷನ್ ಏಜಲ್ಲಿ ಒಂದೊಂದು ಮಾರ್ಕ್ಸ್ ಎರಡು ಮಾರ್ಕ್ಸು ಎಷ್ಟು ವ್ಯತ್ಯಾಸ ಆಗುತ್ತೆ ಅಂತೇಳಿ ಪ್ರತಿಯೊಬ್ಬರಿಗೂ ಗೊತ್ತೇ ಇರುತ್ತೆ ಇವತ್ತಿನ ಕಾಲದಲ್ಲಿ. ಉದಾಹರಣೆ ನನ್ನ ಒಂದು ಪರ್ಸ್ನಲ್ ಲೈಫಲ್ಲೇ ಹೇಳೋದಾಯಿತು ಅಂತೇಳಿದ್ರೆ, ನಾನು ಕೇವಲ ಒಂದೇ ಒಂದು ಮಾರ್ಕ್ಸಿಂದ ನನಗೆ ಗೌರ್ಮೆಂಟ್ ಜಾಬ್ ಮಿಸ್ ಆಯಿತು. ಯಾವಾಗ 10th ಸ್ಟ್ಯಾಂಡರ್ಡಲ್ಲಿ ಒಂದು ಮಾರ್ಕ್ಸ್ ಹೆಚ್ಚಿಗೆ ತೆಗೆದಿದ್ರು ಗೌರ್ಮೆಂಟ್ ಜಾಬ್ ಸಿಗ್ತಾಯಿತ್ತು, ಅಥವಾ 12th ಸ್ಟ್ಯಾಂಡರ್ಡಲ್ಲಿ ಕೇವಲ ಒಂದು ಮಾರ್ಕ್ಸ್ ಜಾಸ್ತಿ ಆಗಿದ್ದರು ಗೌರ್ಮೆಂಟ್ ಜಾಬು ಸಿಗ್ತಾಯಿತ್ತು. ನಾನು ತುಂಬ ಲೇಟಾಗಿ ಕಲ್ತಿದ್ದರಿಂದ ಈ ಮಾರ್ಕ್ಸ್ಗಳನ್ನು ಒಂದು ಸರಿ ಬಂದ ಮೇಲೆ ಇದನ್ನು ಚೇಂಜ್ ಮಾಡೋದಕ್ಕೆ ಲೈಫ್ ಲಾಂಗ್ ಇದು ಚೇಂಜ್ ಆಗೋದಿಲ್ಲ ಈ ಮಾರ್ಕ್ಸ್ಗಳು. ಸೊ ಕೇವಲ ಒಂದು ಮಾರ್ಕ್ಸಿಂದ ನನ್ನ ಗೌರ್ಮೆಂಟ್ ಜಾಬು ನನಗೆ ಮಿಸ್ ಆಯಿತು.
ಅದೊಂದು ಟೀಚರ್ ಪೋಸ್ಟು ಮಿಸ್ ಆಯಿತು. ಯಾಕಂದರೆ ನಾನು TCH ಅಥವಾ D.Ed ಮಾಡಿದ್ರಿಂದ ಇಷ್ಟೊತ್ತಿಗಾಗಲೇ ನನಗೆ 15-20 ವರ್ಷ ಎಕ್ಸ್ಪೀರಿಯೆನ್ಸ್ ಆಗಿರೋದು ಗೌರ್ಮೆಂಟ್ ಜಾಬಲ್ಲಿ. ಸ್ಟಿಲ್ ಆ ಒಂದು ಕೇವಲ ಒಂದೇ ಒಂದು ಮಾರ್ಕ್ಸ್ ಇತ್ತು, ಮಾರ್ಕ್ಸಿಂದ ಒಂದು ಗೌರ್ಮೆಂಟ್ ಜಾಬು ಮಿಸ್ ಆಯಿತು. ಅದು ಇದನ್ನು ಈ ಒಂದು ಟೆಕ್ನಿಕ್ಸ್ನ ನಾವು ಆವಾಗಲೇ SLC ಮುಂಚೆನೇ ಕಲ್ತಿತ್ತು ಅಂತ ಹೇಳಿದಿದ್ರೆ ಗೌರ್ಮೆಂಟ್ ಜಾಬು ಈಸಿ ಸಿಕ್ಕಿರೋದು. ದಟ್ಸ್ ಇಡೀ ಜೀವನನೇ ಮತ್ತೊಂದು ಬೇರೆ ಆಗಿರೋದು. ಕೇವಲ ಒಂದು ಮಾರ್ಕ್ಸಿಂದ ಗೌರ್ಮೆಂಟ್ ಜಾಬ್ ಮಿಸ್ ಆಯಿತು ಹಾಗೆ. ಬಟ್ ಈ ಸೀಕ್ರೆಟ್ ಟೆಕ್ನಿಕ್ಸ್ಗಳನ್ನು ಅಥವಾ ಈ ಸುಪ್ತ ಮನಸ್ಸನ್ನ ನಾವು ಬಳಸ್ಕೊಳ್ಳೋಕೆ ಸ್ಟಾರ್ಟ್ ಮಾಡಿದರೆ ನಮಗೆ ಎಷ್ಟು ಮಾರ್ಕ್ಸ್ ಬರ್ತವೋ, ನಾರ್ಮಲಾಗಿ ನಾವು ಜಾಗೃತ ಮನಸ್ಸು ಯೂಸ್ ಮಾಡಿಕೊಂಡು ನಾವು ಏನು ಗಳಿಸ್ತೀವೋ ಶಾಲಾ ಎಕ್ಸಾಮ್ಸಲ್ಲಿ ಮಾರ್ಕ್ಸ್ಗಳು, ಅದಕ್ಕಿಂತ ಕನಿಷ್ಠ 150ರಿಂದ 200 ಮಾರ್ಕ್ಸ್ಗಳು ಹೆಚ್ಚು ಬರೋಕ್ಕೆ ಸ್ಟಾರ್ಟ್ ಆಗ್ತವೆ. ಹಂಗಾಗಿ ಇದನ್ನು ಸೀಕ್ರೆಟ್ ಟೆಕ್ನಿಕ್ಸ್ ಅಂತೇಳಿ ಕರ್ತೀರ. ಇದನ್ನು ಯಾವುದೇ ಶಾಲಾ ಕಾಲೇಜಲ್ಲೂ ಇದನ್ನು ಹೇಳ್ಕೊಡೋದಿಲ್ಲ. ಸೊ ಒಂದು ಶಾಲೆಯಲ್ಲಿ 100 ಜನ ವಿದ್ಯಾರ್ಥಿಗಳಿತ್ತು ಅಂತೇಳಿದ್ರೆ ಆ 100 ಜನ ಎಲ್ಲ ವಿದ್ಯಾರ್ಥಿಗಳು ಕೇವಲ ತಮ್ಮ ಜಾಗೃತ ಮನಸ್ಸನ್ನು ಯೂಸ್ ಮಾಡ್ಕೊಂಡ್ಬಿಟ್ಟು ಎಕ್ಸಾಮ್ ಬರೀತಿರ್ತಾರೆ, ಓದ್ತಿರ್ತಾರೆ, ಬರೀತಿರ್ತಾರೆ, ಎಲ್ಲ ಕೆಲಸ ಮಾಡ್ತಿರ್ತಾರೆ. ಅದೇ ಈ ಸುಪ್ತ ಮನಸ್ಸನ್ನು ಯಾರು ಬಳಸ್ಕೊಳ್ಳೋ ಸೀಕ್ರೆಟ್ ಗೊತ್ತಿರುತ್ತೆ, ಅವ ಆವ್ರೇಜ್ ವಿದ್ಯಾರ್ಥಿಯಾಗಿದ್ದರೂ ಸಹ ಯಾವಾಗ ಈ ಸುಪ್ತ ಮನಸ್ಸನ್ನು ಬಳಸ್ಕೊಳ್ಳೋಕೆ ಸ್ಟಾರ್ಟ್ ಮಾಡ್ತಾ ಹೋಗ್ತಾನೆ, ಅವನು ಟಾಪರ್ ಆಗಿ ಬದಲಾಗ್ತಾನೆ ಅಥವಾ ಸೂಪರ್ ಸ್ಟೂಡೆಂಟಾಗಿ ಚೇಂಜ್ ಆಗ್ತಾನೆ. ಇಷ್ಟೇ ಡಿಫ್ರೆನ್ಸ್ ಎರಡರ ಮಧ್ಯಕ್ಕೂ. ಈ ಸುಪ್ತ ಮನಸ್ಸನ್ನು ಬಳಸ್ತಕ್ಕಂಥ ಟೆಕ್ನಿಕ್ಸ್ಗಳನ್ನೇ ನಾವು ಸೂಪರ್ ಟೆಕ್ನಿಕ್ಸ್ಗಳಂತೇಳಿ ಕರೆಯುವಂಥದ್ದು. ನಾನು ಇಲ್ಲಿವರೆಗೂ ನಾನು ಜೀವನದಲ್ಲಿ ಏನೆಲ್ಲ ಗಳಿಸಿದ್ದೀನಿ, ಅದು ಬುದ್ಧಿ ಇರ್ಬೋದು, ಜ್ಞಾನ ಇರ್ಬೋದು, ಎನಿಥಿಂಗ್ ಜೀವನದಲ್ಲಿ ಏನೆಲ್ಲ ಗಳಿಸಿರೋದು ಅವೆಲ್ಲ ಈ ಸುಪ್ತ ಮನಸ್ಸನ್ನು ಬಳಸ್ಕೊಂಡೆ. ಕಾರಣ ಈ ಸುಪ್ತ ಮನಸ್ಸಿಗೆ ಜಾಗೃತ ಮನಸ್ಸಿಗಿಂತ 10 ಪಟ್ಟು ಪವರ್ಫುಲ್ ಇರುತ್ತೆ. ಸೊ ಒಬ್ಬ ವ್ಯಕ್ತಿ ಜೀವನದಲ್ಲಿ ಸಾಕಷ್ಟು ಗಳಿಸ್ಬೋದು, ಸಾಕಷ್ಟು ಪ್ರಗತಿ ಹೊಂದ್ಬೋದು, ಸಾಕಷ್ಟು ಬೆಳಿಬೋದು ಯಾರು ಈ ಸುಪ್ತ ಮನಸ್ಸನ್ನು ಟೆಕ್ನಿಕ್ಸ್ಗಳನ್ನು ಗೊತ್ತಿರುವಂಥ ವ್ಯಕ್ತಿ. ಸೊ ಒಂದು ಟೆಕ್ನಿಕ್ಸ್ ಬಗ್ಗೆ ಇವತ್ತು ನಿಮಗೆ ಇದರ ಮಾಹಿತಿಯನ್ನು ಕೊಟ್ಟಿದ್ದೀನಿ, ಸೂಪರ್ ಟೆಕ್ನಿಕ್ಸ್. ಈ ಸುಪ್ತ ಮನಸ್ಸು ಅನ್ನೋದು ಪ್ರತಿಯೊಬ್ಬ ವಿದ್ಯಾರ್ಥಿಗೂ ಇರುತ್ತೆ, ಪ್ರತಿಯೊಬ್ಬ ವ್ಯಕ್ತಿಗೂ ಇರುತ್ತೆ. ಬಟ್ ಇದನ್ನು ಬಳಸುವಂಥ ಒಂದು ವಿದ್ಯೆ ಯಾರು ಕಲ್ತಿರೋದಿಲ್ಲ, ಅದನ್ನ ಅಭ್ಯಾಸ ಮಾಡ್ಕೊಂಡಿರೋದಿಲ್ಲ. Because ಯಾವುದೇ ಒಂದು ಮಾಡಬೇಕು ಅಂದ್ರೆ ಅದು ಪ್ರಾಕ್ಟೀಸ್ ಬೇಕು. ಪ್ರಾಕ್ಟೀಸ್ ಮಾಡ್ದಂಗೆ ಜೀವನದಲ್ಲಿ ಏನೂ ಸಿಗೋದಿಲ್ಲ. ಸೊ ಯಾರೆಲ್ಲ ಈ ಸುಪ್ತ ಮನಸ್ಸನ್ನು ಬಳಸ್ಕೊಳ್ಳೋವಂಥ ಪ್ರಾಕ್ಟೀಸ್ ಮಾಡ್ತಾ ಹೋಗ್ತಾರೋ ಅವ್ರ ಜೀವನದಲ್ಲಿ ಏನನ್ನು ಬೇಕಾದರೂ ಗಳಿಸ್ತಾರೆ, ಏನನ್ನು ಬೇಕಾದರೂ ಸಾಧಿಸ್ತಾರೆ.
ಜೀವನದಲ್ಲಿ ಅವ್ರಿಗೆ ಅಸಾಧ್ಯ ಅನ್ನೋದು ಯಾವುದೂ ಇರೋದಿಲ್ಲ. ಯಾರು ಯಾರು ಸುಪ್ತ ಮನಸ್ಸನ್ನು ಬಳಸ್ಕೊಳ್ತಾರೋ, ಅವ್ರಿಗೆ ಅದ್ರ ಟೆಕ್ನಿಕ್ಸ್ ಗೊತ್ತಿರ್ತವೋ ಅಂಥವರು. ಯಾಕಂತೇಳಿದ್ರೆ ಯಾರು ಸುಪ್ತ ಮನಸ್ಸನ್ನು ಬಳಸ್ಕೊಳ್ಳೋವಂಥ ವಿದ್ಯೆ ಗೊತ್ತಿರುತ್ತೋ, ಅವ್ರು ಏನೆಲ್ಲ ಮಾಡ್ತಾರೋ ಅದು ಬೇರೆಯವರಿಗೆ ಅವೆಲ್ಲ ಬೇರೆಯವರಿಗೆಲ್ಲ ಕಲ್ಪನೆಗೂ ಸಹ ಸಿಗಲಾರದದು. ಹಾಗಾಗಿ ಕೆಲವೊಬ್ಬರು ಅದು ನಂಬೋದಿಲ್ಲ, ಇಂತೆಲ್ಲ ಕೆಲಸ ಆಗ್ತಾವೆ, ಹಂಗೆಲ್ಲ ಆಗುತ್ತಾ, ಹಿಂಗೆಲ್ಲ ಆಗುತ್ತಾ ಅಂತ. ಇಲ್ಲಿ ಯಾರೆಲ್ಲ ಸುಪ್ತ ಮನಸ್ಸನ್ನು ಬಳಸ್ಕೊಳ್ತಾ ಇರ್ತಾರೆ ಅವ್ರಿಗೆ ಅದು ಗೊತ್ತಿರುತ್ತೆ ಇದು ಸಾಧ್ಯ ಅಂತೇಳಿ. ಯಾರಿಗೆ ನಾರ್ಮಲ್ ವ್ಯಕ್ತಿಗಳಿಗೆ ಅಸಾಧ್ಯವಾಗಿರುವಂಥ ಕೆಲಸನ ಈ ಸುಪ್ತ ಮನಸ್ಸು ಬಳಸ್ಕೊಳ್ಳುವಂಥ ವ್ಯಕ್ತಿಗಳು ಸಾಧಿಸ್ತಾರೆ. ನಾನು ಅದೇ ಹೇಳಿದೆ, ಹಿಂಗೆ ಯಾರೋ ಅವರೇಜ್ ವಿದ್ಯಾರ್ಥಿ ಇರ್ತಾನೆ, ಅವ್ನು ಕನಸಲ್ಲೂ ಅಂದ್ಕೊಂಡಿರೋದಿಲ್ಲ ನನಗೆ 550 ಮಾರ್ಕ್ಸು ಶಾಲೆ ಟಾಪರ್ ಆಗ್ತೀನಿ ಅಂತೇಳಿ. ಕೇವಲ ಒಂದೆರಡು ಟೆಕ್ನಿಕ್ಸ್ಗಳನ್ನು ಅವರು ಪ್ರಾಕ್ಟೀಸ್ ಮಾಡಿದರೆ ಒಂದು ವರ್ಷ 2 ವರ್ಷದಲ್ಲಿ ಒಬ್ಬ ಆವ್ರೇಜ್ ಸ್ಟೂಡೆಂಟು ಶಾಲೆಯ ಟಾಪರ್ ಆಗೋಗ್ತಾನೆ. Because ಇದು ನನ್ನ ಸ್ವಂತ ಅನುಭವ, ನಾನು ಅದನ್ನು ಬಳಸ್ಕೊಂಡೇ ನಾನು ಶಾಲೆಯಲ್ಲಿ ಟಾಪರ್ ಆಗಿದ್ದು. ಮತ್ತು ನಮ್ಮಲ್ಲಿ ಯಾರೆಲ್ಲ ಆತ್ಮೀಯ ವಿದ್ಯಾರ್ಥಿಗಳು ನಮ್ಮ ತುಂಬ ಆತ್ಮೀಯರಿದ್ದಾರೆ ಅಂಥವರಿಗೆ ಇದನ್ನು ಬಳಸ್ಕೊಂಡು ಅವರು ಸಹ ಶಾಲೆಯಲ್ಲಿ ಟಾಪರ್ಗಳಾಗಿದ್ದಾರೆ. ಒಬ್ಬ ಆವ್ರೇಜ್ ಸ್ಟೂಡೆಂಟು ಪಾಸಾಗೋದೇ ಕಷ್ಟ ಅಂತ ಅಂದ್ಕೊಂಡಿರೋ ವಿದ್ಯಾರ್ಥಿ 90%, 95% ತೆಗಿತಾ ಇರುವಂಥದ್ದು ಈ ಸುಪ್ತ ಮನಸ್ಸಿನ ಕಾರಣದಿಂದ. ಮೊದಲೇ ಅವರಲ್ಲಿ ಆ ಶಕ್ತಿ ಇರುತ್ತೆ ಸುಪ್ತ ಮನಸ್ಸಲ್ಲಿ, ಬಟ್ ಅದನ್ನು ಬಳಸ್ಕೊಳ್ಳೋ ವಿಧಾನ, ಅದನ್ನು ಪ್ರಾಕ್ಟೀಸ್ ಮಾಡದೇ ಇರೋದ್ರಿಂದ ಅದನ್ನು ಅವರು ಕಳ್ಕೊಂಡಿರ್ತಾರೆ. ಅದರ ಲಾಭಗಳನ್ನು ಅವರು ಮಿಸ್ ಮಾಡ್ಕೊಳ್ತಾರೆ. ಇವತ್ತು ಮೋರ್ ದ್ಯಾನ್ 80%, 80 to 90% ಸ್ಟೂಡೆಂಟ್ಸ್ಗಳಿಗೆ ಈ ಸುಪ್ತ ಮನಸ್ಸಿನ ಬಗ್ಗೆ ಗೊತ್ತಿಲ್ಲದೆ ಇರೋದ್ರಿಂದ ಅದನ್ನು ಅವರು ಬಳಸ್ಕೊಳ್ಳೋದಿಲ್ಲ. ಅದನ್ನು ಬಳಸ್ಕೊಳ್ಳೋದೇ ಇರೋದ್ರಿಂದ ಅವ್ರಿಗೆ ಮಾರ್ಕ್ಸ್ಗಳು ಹೆಚ್ಚೆಚ್ಚಿಗೆ ಬರೋದಿಲ್ಲ. ಹೆಚ್ಚೆಚ್ಚಿಗೆ ಬರದೇ ಇರೋದ್ರಿಂದ ಅವ್ರ ಅವಕಾಶಗಳು ಕಳ್ಕೊಳ್ತಾರೆ. ಯಾರು ಟಾಪರ್ ಆಗಿರ್ತಾರೋ ಅವ್ರಿಗೆ ಮಾತ್ರ ಅವಕಾಶಗಳು ಸಿಗ್ತಾ ಹೋಗ್ತಾವು. ಮೋರ್ ದ್ಯಾನ್ 90% ಸ್ಟೂಡೆಂಟ್ಸ್ಗಳಿಗೆ ಒಳ್ಳೊಳ್ಳೆ ಅವಕಾಶಗಳು ಸಿಗೋದಿಲ್ಲ, ಒಳ್ಳೊಳ್ಳೆ ಕಾಲೇಜ್ ಸಿಗೋದಿಲ್ಲ, ಒಳ್ಳೊಳ್ಳೆ ಜಾಬ್ ಸಿಗೋದಿಲ್ಲ. ಕಾರಣ ಮಾರ್ಕ್ಸ್ಗಳು ತುಂಬ ಕಡಿಮೆ ಇರ್ತಾವೆ. ಯಾರೆಲ್ಲ ಟಾಪರ್ ಇರ್ತಾರೆ ಅವರೇ ಅದರ ಅವಕಾಶನ ಯೂಸ್ ಮಾಡ್ಕೊಳ್ತಾ ಇರ್ತಾರೆ. ಹಾಗಾಗಿ ಮೋರ್ ದ್ಯಾನ್ 90% ಸ್ಟೂಡೆಂಟ್ಸ್ಗಳಿಗೆ ತುಂಬ ಒಳ್ಳೊಳ್ಳೆ ಅವಕಾಶಗಳು, ಒಳ್ಳೊಳ್ಳೆ ಕಾಲೇಜುಗಳು, ಒಳ್ಳೊಳ್ಳೆ ಜಾಬ್ಗಳು ಸಿಗೋದಿಲ್ಲ. ಸೊ ಯಾರು ಸುಪ್ತ ಮನಸ್ಸನ್ನು ಬಳಸ್ಕೊಳ್ತಾರೋ ಅವರಿಗೆ ಮಾರ್ಕ್ಸ್ ಹೆಚ್ಚಾಗುತ್ತೆ, ಅವರ ಮೆಂಟಲ್ ಕೆಪ್ಯಾಸಿಟಿ ಜಾಸ್ತಿ ಆಗುತ್ತೆ, ಬೌದ್ಧಿಕ ಸಾಮರ್ಥ್ಯ ಜಾಸ್ತಿ ಆಗುತ್ತೆ, ಮಾರ್ಕ್ಸ್ ಜಾಸ್ತಿ ಆಗುತ್ತೆ, ಮೆಂಟಲ್ ಅವರಿಗೆ ಏನು ಲಾಜಿಕ್ ತುಂಬ ಪವರ್ಫುಲ್ಲಾಗಿ ಕೆಲಸ ಮಾಡುತ್ತೆ. ಆನಂತರ ಆಪರ್ಚುನಿಟಿಗಳು, ಒಳ್ಳೊಳ್ಳೆ ಆಪರ್ಚುನಿಟಿ ಸಿಗುತ್ತೆ. ಯಾಕಂದರೆ ಕಾರಣ ಮಾರ್ಕ್ಸ್ ಜಾಸ್ತಿ ಇರೋದ್ರಿಂದ ಒಳ್ಳೆ ಜೀವನದಲ್ಲಿ ಒಳ್ಳೊಳ್ಳೆ ಆಪರ್ಚುನಿಟಿಗಳು ಸಿಗುತ್ತೆ. ಇದು ಸ್ಟೂಡೆಂಟ್ಸಿಗೆ ಸಂಬಂಧಪಟ್ಟಂಗೆ. ಇನ್ನು ನಾರ್ಮಲ್ ವ್ಯಕ್ತಿಗಳಿಗಾಯಿತು ಅಂತೇಳಿದರೆ ನಾವು ಇದೇ ಸುಪ್ತ ಮನಸ್ಸನ್ನು ಬಳಸ್ಕೊಂಡ್ಬಿಟ್ಟು ಜೀವನದಲ್ಲಿ ಏನು ಬೇಕಿದ್ರೂ ಅದನ್ನು ಗಳಿಸ್ಕೋಬೋದು. ಮೀನ್ಸ್ ಹಣ ಬೇಕು, ನಮಗೆ ಹಣದ ಅವಕಾಶಗಳು ಬೇಕು, ಸಂಪತ್ತು ಗಳಿಸ್ಬೇಕು, ಮನೆ ಕಟ್ಟಿಸ್ಬೇಕು, ಕಾರ್ ತಗೋಬೇಕು, ಬಂಗ್ಲೆ ತಗೋಬೇಕು, ಈ ಥರದ್ದು ಏನೆಲ್ಲ ಅವರ ಆಸೆಗಳು ಇರ್ತವೋ ಆ ಎಲ್ಲ ಆಸೆಗಳನ್ನು ಈ ಸುಪ್ತ ಮನಸ್ಸು ಈಡೇರಿಸುವಂಥ ಶಕ್ತಿ ಈ ಸುಪ್ತ ಮನಸ್ಸಿಗೆ ಇರುತ್ತೆ. ಅದನ್ನು ಬಳಸ್ಕೊಳ್ಳುವಂಥ ಟೆಕ್ನಿಕ್ಸ್ಗಳು ಅವರಿಗೆ ಗೊತ್ತಿರ್ಬೇಕು. ಸೊ ಯಾರು ಸ್ಟೂಡೆಂಟ್ಸ್ ಈ ಸುಪ್ತ ಮನಸ್ಸನ್ನು ಬಳಸ್ಕೊಳ್ಳೋವಂಥ ವಿದ್ಯೆ, ಟೆಕ್ನಿಕ್ಸ್ಗಳನ್ನು, ಸೀಕ್ರೆಟ್ ಟೆಕ್ನಿಕ್ಸನ್ನು ಗಳಿಸ್ತಾರೋ ಅಲ್ಲಿಂದ ಆ ಸ್ಟೂಡೆಂಟ್ ಜೀವನನೇ ಕಂಪ್ಲೀಟ್ ಬದಲಾಗೋದಕ್ಕೆ ಪ್ರಾರಂಭ ಆಗುತ್ತೆ, ಕಂಪ್ಲೀಟ್ ಪರಿವರ್ತನೆ ಆಗುತ್ತೆ. ಒಬ್ಬ ಆವ್ರೇಜ್ ಸ್ಟೂಡೆಂಟು ಇವನಿಗೊಂದು ಸಣ್ಣ ಜಾಬ್ ಸಿಕ್ಕರೆ ಸಾಕಪ್ಪ, ಇವನು ಹೆಂಗೋ ಜೀವನ ನಡೆದೋಗುತ್ತೆ ಅಂತ ಅಂದ್ಕೊಳ್ಳೋ ಅಂಥ ಒಬ್ಬ ಸ್ಟೂಡೆಂಟ್ಸ್ ಜೀವನ ಕಂಪ್ಲೀಟ್ಲಿ ಅವನು ಶಾಲೆ ಟಾಪರ್ ಆಗ್ತಾನೆ. ಅವನ ಬೌದ್ಧಿಕ ಸಾಮರ್ಥ್ಯ ಎಷ್ಟು ಪವರ್ಫುಲ್ ಆಗಿರುತ್ತೆ ಅಂತ ಹೇಳಿದ್ರೆ ಅವನ ಸಹಪಾಠಿಗಳು ಏನಿರ್ತಾರೆ ಅವರೆಲ್ಲರಿಗಂತೂ ಒಂದು ಹೆಜ್ಜೆ ಮುಂದಿರ್ತಾನೆ. ಸೊ ಒಳ್ಳೊಳ್ಳೆ ಅವಕಾಶಗಳು ಸಿಗ್ತವೆ, ಒಳ್ಳೊಳ್ಳೆ ಕಾಲೇಜುಗಳು ಸಿಗ್ತವೆ. ಆಬ್ವಿಯಸ್ಲಿ ಟಾಪರ್ ಆದಾಗ ಏನೆಲ್ಲ ಲಾಭಗಳು ಸಿಗಬೇಕು ಅವೆಲ್ಲ ಅವನಿಗೆ ಸಿಗ್ತವೆ ಒಂದು. ಎರಡನೇದು, ಅವನ ಜೀವನದಲ್ಲಿ ಅವನೆಲ್ಲ ಏನೆಲ್ಲ ಗಳಿಸ್ಬೇಕೋ ಅದನ್ನು ಈ ಸುಪ್ತ ಮನಸ್ಸನ್ನು ಬಳಸ್ಕೊಂಡ್ಬಿಟ್ಟು ಅವನು ಸುಲಭವಾಗಿ ಬೇರೆಯವ್ರಿಗಿಂತ ಸುಲಭವಾಗಿ ಅವನ್ನೆಲ್ಲ ಪಡಿತಾ ಇರ್ತಾನೆ. ಈ ಸುಪ್ತ ಒಂದು ಮನಸ್ಸನ್ನು ಬಳಸೋದಕ್ಕೆ ಕೆಲವೊಂದು ನಿರ್ದಿಷ್ಟ ಸಮಯದಲ್ಲಿ, ನಿರ್ದಿಷ್ಟ ದಿನದಲ್ಲಿ ನಾವು ಅತ್ಯಂತ ಸುಲಭವಾಗಿ ಆ ಸುಪ್ತ ಮನಸ್ಸನ್ನು ನಾವು ಬಳಸ್ಕೊಳ್ಬೋದು. ಉದಾಹರಣೆ, ನಾನು ಎಜುಕೇಷನಿಗೆ ಸಂಬಂಧಪಟ್ಟಂಗೆ ಗುರುವಾರ ದಿವಸ ಅಂತ ಹೇಳಿದೆ. ಅದೇ ಥರ ಬೇರೆ ಬೇರೆ ಕ್ಷೇತ್ರಗಳಲ್ಲಿ, ಅಂದರೆ ನಮಗೆ ಭೂಮಿಗೆ ಸಂಬಂಧಪಟ್ಟವು ಬೇಕು, ಭೂಮಿಗೆ ಸಂಬಂಧಪಟ್ಟ ಕೆಲಸಗಳಾಗಬೇಕು, ನನಗೆ ಏನು ಸೈಟ್ ತೊಗೋಬೇಕು.